ವಿದ್ಯಾರ್ಥಿಗಳಿಗೆ ನಮ್ಮ ಒಂದು ಚಾನಲ್ಗೆ ಸ್ವಾಗತ. ಸೊ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಈಗಾಗಲೇ ನಮ್ಮ ಚಾನಲ್ನಲ್ಲಿ ಕನ್ನಡ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವೀಡಿಯೋಸ್ಗಳನ್ನು ಹಾಕಿದ್ದೀವಿ. ಯಾರಾದರೂ ನೋಡಿದಿಲ್ಲ ಅಂದರೆ ಇದಾದಮೇಲೆ ನೋಡಿ, ಆಯಿತಾ? ಸೊ ಮೊದಲನೇದಾಗಿ ವಿಜ್ಞಾನದಲ್ಲಿ ನಾವು ಟಾಪ್ ಕ್ವಶನ್ಗಳಂತ ನೋಡ್ತಾ ಹೋಗೋದಾದರೆ ನಿಮಗೆ ಫಿಕ್ಸ್ ಆಗಿ ಬರುವಂಥದ್ದು ಕ್ವಶನ್ಸು ಏನಪ್ಪ ಅಂದರೆ ಇಲ್ಲಿದೆ ನೋಡಿ. ಮಾನವನ ಸಣ್ಣ ಕರುಳಿನಲ್ಲಿ ಜರುಗುವ ಜೀರ್ಣಕ್ರಿಯೆ ಪ್ರಕ್ರಿಯೆಯನ್ನು ವಿವರಿಸಿ. ನಮ್ಮ ದೇಹದಲ್ಲಿ ಇಮ್ಮಡಿ ರಕ್ತ ಪರಿಚಲನೆಯ ಪ್ರಾಮುಖ್ಯತೆಯನ್ನು ತಿಳಿಸಿ. ಸೊ ಈ ಮಾನವನ ದೇಹದ ಬಗ್ಗೆ ಒಂದು ಪ್ರಶ್ನೆ ಅಂತೂ ಬಂದೇ ಬರುತ್ತೆ. ಅದರ ಜೊತೆಗೆ ಅದು ಬಿಟ್ಟರೆ ಸಸ್ಯವರ್ಗಕ್ಕೆ ಬಂದರೆ ಕ್ಸೈಲಮ್ ಅಂಗಾಂಶ ಅಥವಾ ಫ್ಲೋಯಮ್ ಅಂಗಾಂಶದ ನಡುವಿನ ಒಂದು ವ್ಯತ್ಯಾಸವನ್ನು ಕೇಳ್ತಾರೆ. ಇದು ಬಂದ್ಬಿಟ್ಟು ಐದು ಮಾರ್ಕ್ಸ್ ಕೇಳುವಂಥ ಪ್ರಶ್ನೆ ಆಗಿರುತ್ತೆ. ಇದಾದ್ಮೇಲೆ ನಿಮಗೆ ಎಲ್ರಿಗೂ ಗೊತ್ತಿರುವ ಹಾಗೆ ಒಂದು ಡೈಗ್ರಾಮ್ ಇರುತ್ತೆ ನಾಲ್ಕು ಮಾರ್ಕ್ಸ್ಗೆ. ಮಾನವನ ಮಿದುಳಿನ ಚಿತ್ರ, ಮಿದುಳು ಅಥವಾ ಮೆದುಳು ಅಂತ ಹೇಳ್ತೀವಿ. ಮೆದುಳಿನ ಚಿತ್ರವನ್ನು ತೆರೆದು ಎರಡು ಭಾಗವನ್ನು ಗುರುತಿಸಿ ಅಂತ ಕೇಳ್ತಾರೆ. ಸೊ ನಿಮಗೆ ನಿಮಗೆ ಪರೀಕ್ಷೆಯಲ್ಲಿ ಎರಡೇ ಭಾಗಗಳನ್ನ ಕೇಳ್ತಾರೆ. ಅದರಿಂದ ನೀವು ಎಲ್ಲ ಭಾಗವನ್ನು ನೆನ್ಪಿಟ್ಕೋಬೇಕಾಗಿರುತ್ತೆ. ಮೆದುಳು ಕೇಳ್ತಾರೆ ಅಥವಾ ಹೃದಯದ ಒಂದು ಚಿತ್ರವನ್ನು ಕೇಳ್ತಾರೆ, ಮೆದುಳು ಅಥವಾ ಹೃದಯ. ಓಕೆ, ಸೊ ಇದೇ ಜಾಸ್ತಿ ಕೇಳೋದು. ಅದಾದಮೇಲೆ ನೆಕ್ಸ್ಟು ನಿಮಗೆ ಬರುವಂಥದ್ದು ಮೂರು ಮಾರ್ಕ್ಸ್ಗೆ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತವೆ. ಓಕೆ, ಅದರಲ್ಲಿ ಇಂಪಾರ್ಟೆಂಟ್ ಅಂದರೆ ನಮ್ಮ ದೇಹದಲ್ಲಿ ಇನ್ಸುಲಿನ್, ಇಸ್ಟ್ರೋಜನ್ ಮತ್ತು ಥೈರಾಕ್ಸಿನ್ ಹಾರ್ಮೋನ್ಗಳ ಪಾತ್ರವೇನು? ಸೊ ಈ ಪ್ರಶ್ನೆಯನ್ನು ಹೆಚ್ಚಾಗಿ ಕೇಳುವಂಥ ಸಾಧ್ಯತೆ ಇರುತ್ತೆ. ಅದಾದಮೇಲೆ ಆ್ಯಕ್ಚುಲಿ ನನ್ನ ಹತ್ರ ಎರಡು ಪೇಪರ್ಸ್ ಇದಾವೆ, ಅದರಲ್ಲಿ ನಿಮಗೆ ಇಂಪಾರ್ಟೆಂಟನ್ನು ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟು ನಿಮಗೆ ಮತ್ತೆ ಹಾಂ ಓಝೋನ್ ಪದರವು ಹೇಗೆ ಉಂಟಾಗಿದೆ, ಈ ಪ್ರಶ್ನೆ ಕೇಳುವಂಥ ಹೆಚ್ಚಿನ ಸಾಧ್ಯತೆ ಇದೆ. ಓಝೋನ್ ಪದರವು ಹೇಗೆ ಉಂಟಾಗಿದೆ, ಓಝೋನ್ ಪದರದ ರಕ್ಷಣೆ ಅಗತ್ಯವಾಗಿದೆ ಏಕೆ, ಕಾರಣವನ್ನು ಕೊಡಿ ಅಂತ ಕೇಳ್ತಾರೆ. ಸೊ ಈ ಒಂದು ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ನೆಕ್ಸ್ಟು ಹಾಂ ಇದ್ರ ಬಗ್ಗೆ ಒಂದು ಪ್ರಶ್ನೆ ಫಿಕ್ಸ್ ಇದ್ದೇ ಇರುತ್ತೆ. ಯಾವುದಂದ್ರೆ ದುಂಡಾದ ಬೀಜವನ್ನು ಉತ್ಪಾದಿಸುವ ಆರ್ ಆರ್ ಬಟಾಣಿಗಳ ಸಸ್ಯವು ಸುಕ್ಕಾದ ಬೀಜವನ್ನು ಉತ್ಪಾದಿಸುವ ಸ್ಮಾಲ್ ಆರ್ ಆರ್ ಬಟಾಣಿಗಳ ಸಸ್ಯದೊಂದಿಗೆ ಸಂಕರಣಗೊಳಿಸಲಾಗಿದೆ. ಎಫ್ ಟು ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ತಿಳಿಸಿ. ಚಕ್ಕರ್ ಬೋರ್ಡ್ ಸಹಾಯ ನಿಮ್ಗೆ ಗೊತ್ತಿರುತ್ತೆ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ. ಸೊ ಸಸ್ಯ ವಿಧಗಳ ಜೀನ ನಮೂನೆ ಅನುಪಾತ ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಕೂಡ ಒಂದು ಪ್ರಶ್ನೆ ಫಿಕ್ಸ್ ಆಗಿರುತ್ತೆ. ಓಕೆ, ಇದಾದ್ಮೇಲೆ ನೆಕ್ಸ್ಟು ನಿಮಗೆ ತೆರೆದ ಪತ್ರರಂಧ್ರ ಚಿತ್ರವನ್ನು ಬರೆಯಿರಿ. ಸೊ ಇದು ಎಲೆದು ಇದೆ ನಿಮ್ಗೆ ಗೊತ್ತಿದೆ, ತೆರೆದ ಪತ್ರರಂಧ್ರ ಅದೊಂದು. ಅದಾದಮೇಲೆ ಮತ್ತು ಇನ್ನೊಂದು ಪ್ರಶ್ನೆ, ಜೈವಿಕ ವಿಘಟನೆವಲ್ಲದ ವಸ್ತುಗಳನ್ನು ಬಳಕೆಯನ್ನು ಮಿತಗೊಳಿಸಬೇಕು ಏಕೆ? ಸೊ ಈ ಪ್ರಶ್ನೆ ಕೂಡ ಕೇಳುವಂಥ ಹೆಚ್ಚಿನ ಸಾಧ್ಯತೆ ಇದೆ. ಓಕೆ, ಸೊ ಯಾರಾದರೂ ಇನ್ನೂ ಎರಡು ವಿಡಿಯೋಗಳು ಹಾಕಿದ್ದೀವಿ, ಅವುಗಳನ್ನು ಯಾರಾದರೂ ನೋಡಿದ್ರೆ ದಯವಿಟ್ಟು ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಅದಾದಮೇಲೆ ನಿಮಗೆ ಒಂದು ಚಿತ್ರವನ್ನು ಕೊಡ್ತಾರೆ. ಈ ಚಿತ್ರದಲ್ಲಿ ಕೊಟ್ಬಿಟ್ಟು ಕೆಳಗಡೆ ಒಂದು ನಾಲ್ಕು ಹೇಳಿಕೆಯನ್ನು ಕೊಡ್ತಾರೆ. ಹೇಳಿಕೆಯಲ್ಲಿ ಯಾವುದು ಸರಿಯಾಗಿದೆ ಅನ್ನೋದನ್ನು ಪ್ರಶ್ನೆನ ಕೇಳ್ತಾರೆ. ಅದು ಅದಾದಮೇಲೆ ನಿಮಗೆ ಕೆಲವೊಂದು ಕೆಮಿಕಲ್ ರಿಯಾಕ್ಷನ್ಸ್ ಇರ್ತವೆ. ನಿಮ್ಮ ಪುಸ್ತಕದಲ್ಲಿರುವಂಥ ಕೆಲವೊಂದು ರಿಯಾಕ್ಷನ್ಸ್ ಇದ್ದಾವೆ ಫಸ್ಟ್ ಚಾಪ್ಟರ್ನಲ್ಲಿ, ಅವುಗಳನ್ನು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟು ನಿಮಗೆ ಇಂಪಾರ್ಟೆಂಟ್ ಅಂತ ಅಂದರೆ ಹಾಂ ರಾಸಾಯನಿಕ ಸಮೀಕರಣ ಬರೀಬೇಕಾಗುತ್ತೆ. ಅಂದರೆ ಕೆಮಿಕಲ್ ರಿಯಾಕ್ಷನ್ ಚಾಪ್ಟರ್ ಇದೆಯಲ್ಲ, ಅದರಲ್ಲಿ ನಿಮಗೆ ನೈಸರ್ಗಿಕ ಅನಿಲದ ದಹನ ಕ್ರಿಯೆಗೆ ಒಂದು ಕೆಮಿಕಲ್ ರಿಯಾಕ್ಷನ್ ಬರೀಬೇಕಾಗಿರುತ್ತೆ. ಅದು ಅದಾದಮೇಲೆ ಪೊಟ್ಯಾಸಿಯಂ ಲೋಹ ನೀರಿನೊಂದಿಗೆ ವರ್ತಿಸುವುದು ಮತ್ತು ತಾಮ್ರದ ಸಲ್ಫೇಟ್ ದ್ರಾವಣದೊಂದಿಗೆ ಕಬ್ಬಿಣದೊಂದಿಗೆ ವರ್ತಿಸುವುದು. ಸೊ ಇದು ಬರೀರಿ ಅಂತ ಕೊಡ್ತಾರೆ. ಅಥವಾ ಒಂದು ರಾಸಾಯನಿಕ ಸಮೀಕರಣ ಕ್ರಿಯೆ ಸಂಪೂರ್ಣ ವಿವರಿಸಿ ಅಂತ ಕೊಡ್ತಾರೆ. ಏನಂದರೆ ಬೇರಿಯಂ ಕ್ಲೋರೈಡ್ ದ್ರಾವಣವು ಅಲ್ಯೂಮಿನಿಯಂ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸುವ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಯಾಗಿದೆ ಮತ್ತು ಈ ಕ್ರಿಯೆ ಸರಿದೂಗಿಸುವ ರಾಸಾಯನಿಕ ಸಮೀಕರಣ ಯಾವುದು, ಇದೊಂದು ಕ್ರಿಯೆ ಯಾವುದಾಗಿದೆ ಅಂತ ಬರಿಬೇಕು. ಅದಾದಮೇಲೆ ಮತ್ತೆ ಇದಕ್ಕೆ ಒಂದು ಎಕ್ಸಾಂಪಲ್ ನೀವು ಬರಿಬೇಕಾಗಿರುತ್ತೆ. ಓಕೆ, ಅದಾದಮೇಲೆ ಇದು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನು ಸ್ವಭಾವವನ್ನು ಪತ್ತೆ ಹಚ್ಚಲು ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳು ಹೇಗೆ ಸಹಕಾರಿಯಾಗಿವೆ ಎಂಬುದನ್ನು ನೀವು ಬರೀಬೇಕಾಗಿರುತ್ತೆ. ಟೂ ಮಾರ್ಕ್ಸಿಗಿದೆ ಏನೋ, ಮೇ ಬಿ ಎಸ್ ಟೂ ಮಾರ್ಕ್ಸಿಗಿದೆ. ಓಕೆ, ಅದಾದಮೇಲೆ ಇದು ಕೇಳುವಂಥ ಸಾಧ್ಯತೆ ತುಂಬ ಕಡಿಮೆ, ಆದರೂ ಕೂಡ ನೋಡ್ಕೊಳ್ಳಿ. ಕ್ರಿಯಾ ಗುಂಪು ಎಂದರೇನು, ಪ್ರೊಫೆನಾಲ್ ಮತ್ತು ಪ್ರೊಫೆನಾಲ್ನಲ್ಲಿರುವ ಕ್ರಿಯಾ ಗುಂಪುಗಳನ್ನ ಹೆಸರಿಸಿ. ಓಕೆ, ಸೊ ಅದಾದಮೇಲೆ ಇಲ್ಲಿ ನಿಮಗೆ ಒನ್ ಮಾರ್ಕ್ಸ್ ಇದೆ. ಕಮಟುವಿಕೆ ಎಂದರೇನು, ಇದು ಸುಮಾರು ಬಾರಿ ಕೇಳಿದ್ದಾರೆ. ಕಮಟುವಿಕೆ ಅಂದ್ರೇನು ಮತ್ತು ಆಮ್ಲದ ಪಿ ಎಚ್ ಮೌಲ್ಯ, ನಿಮಗೆ ಪಿ ಎಚ್ ಮೌಲ್ಯ ಎಷ್ಟಿದ್ರೆ ಎಷ್ಟು, ಏಳರಿಂದ ಏಳಿದ್ರೆ ಏಳರವರೆಗೂ ಇದ್ದರೆ ಆಮ್ಲ, ಏಳಕ್ಕಿಂತ ಜಾಸ್ತಿ ಆದರೆ ಪ್ರತ್ಯಾಮ್ಲ, ನ್ಯೂಟ್ರಲ್ ಅಂದರೆ ತಟಸ್ಥ, ಏಳಿದ್ರೆ ತಟಸ್ಥ, ಏಳಕ್ಕಿಂತ ಕಡಿಮೆ ಇದ್ದರೆ ಆಮ್ಲ, ಏಳಕ್ಕಿಂತ ಹೆಚ್ಚಿದ್ರೆ ಪ್ರತ್ಯಾಮ್ಲ, ಏಳಿದ್ರೆ ತಟಸ್ಥ ಅಂತ ನಾವು ಹೇಳ್ತೀವಿ. ಓಕೆ, ಅದಾದಮೇಲೆ ಇವು ಒನ್ ಮಾರ್ಕ್ಸ್ ಕ್ವಶನ್ಸ್ ಇದೆ. So one marks question accurate ಆಗಿ ಹೇಳೋಕ್ಕಾಗಲ್ಲ ಯಾವ್ದು ಬರ್ತವೆ ಅಂತ. ಸೊ let it be. ಇನ್ನೊಂದು ಕ್ವಶನ್ ಪೇಪರ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಇಂಪಾರ್ಟೆಂಟು ಫೈವ್ ಮಾರ್ಕ್ಸ್ಗೆ ಕೇಳಿರುವಂಥ ಪ್ರಶ್ನೆ ಏನಪ್ಪ ಅಂದರೆ, ಡೈಗ್ರಾಮ್ ಬಂದ್ಬಿಟ್ಟು ಇದರಲ್ಲೂ ಕೂಡ ಮೆದುಳಿನ ಡೈಗ್ರಾಮ್ ಕೇಳಿದ್ದಾರೆ, ಆದರೆ ಭಾಗಗಳು ಬೇರೆ ಕೇಳಿದ್ದಾರೆ. ಇದರಲ್ಲಿ ಪಾನ್ಸ್ ಮತ್ತು ಅನುಮಸ್ತಿಷ್ಕವನ್ನು ಕೇಳಿದ್ದಾರೆ. ಅದರಲ್ಲಿ ಮಹಾಮಸ್ತಿಷ್ಕ ಅಂತ ಕೇಳಿದ್ರೆ ಇದರಲ್ಲಿ ಅನುಮಸ್ತಿಷ್ಕ ಮತ್ತು ಪಾನ್ಸ್ ಅಂತ ಕೇಳಿದ್ದಾರೆ. ಇದು ಕೂಡ ಮೆದುಳಿನ ಡೈಗ್ರಾಮ್ ಇದೆ. ಅದಾದಮೇಲೆ ಇದರಲ್ಲಿ ಕೂಡ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಅದು ಚಕ್ಕರ್ ಬೋರ್ಡ್ ಹಾಕುವಂಥದ್ದು. ಚಕ್ಕರ್ ಬೋರ್ಡ್ ಹಾಕೋದು ನೀವು ಸರಿಯಾಗಿ ಕಲ್ತಿದ್ರೆ ನಿಮಗೆ ಇಲ್ಲಿ ಖಂಡಿತ ಬರುತ್ತೆ. ಅಲ್ಲಿ ಬರೀ ಜಸ್ಟು ಆರ್ ಆರು ಮತ್ತು ಆರ್ ಆರ್ ಅಂತ ಕೇಳಿದರೆ ಇಲ್ಲಿ ಸ್ವಲ್ಪ ಹೆಚ್ಚಿಗೆ ಮಾಡಿ ಟಿ ಟಿ ಆರ್ ಆರ್ ಮತ್ತು ಟಿ ಟಿ ಆರ್ ಆರ್ ಈ ರೀತಿಯಾಗಿ ಕೇಳಿದ್ದಾರೆ. ನಾಲ್ಕು ಇದಾವೆ ಇಲ್ಲಿ. ಓಕೆ, ಸೊ ಚಕ್ಕರ್ ಬೋರ್ಡ್ ಬಗ್ಗೆ ಒಂದು ಪ್ರಶ್ನೆ ಬರುತ್ತೆ. ಅದಾದಮೇಲೆ ಮಾನವನ ದೇಹದಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಮತ್ತು ಅಡ್ರಿನಲ್ ಹಾರ್ಮೋನ್ಗಳ ಕಾರ್ಯವೇನು? ಸೊ ನಮ್ಮ ದೇಹದಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಮತ್ತು ಅಡ್ರಿನಲ್ ಹಾರ್ಮೋನ್ಗಳ ಕಾರ್ಯವೇನಂತ ಪ್ರಶ್ನೆಯನ್ನು ಕೇಳ್ಬೋದು.
ನೆಕ್ಸ್ಟು, ಮಗುವಿನ ಬೆಳವಣಿಗೆಯಲ್ಲಿ ಗರ್ಭಾಶಯ ಮತ್ತು ಜರಾಶಯುವಿನ ಪಾತ್ರವನ್ನು ಪರಸ್ಪರ ಪೂರಕವಾಗಿದೆ, ಹೇಗೆ ವಿವರಿಸಿ? ಇದು ಕೂಡ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇರುತ್ತೆ. ನೆಕ್ಸ್ಟು ಇಂಪಾರ್ಟೆಂಟ್ ಅಂತ ಬಂದರೆ, ಹಾಂ ನಮ್ಮ ದೇಹದ ರಕ್ತ ಪರಿಚಲನೆಯಲ್ಲಿ ಅಪಧಮನಿಗಳು ಮತ್ತು ರಕ್ತ ಲೋಮನಾಳ ಪಾತ್ರವೇನು? ಇಮ್ಮಡಿ ಪರಿಚಲನೆ ಪ್ರಾಮುಖ್ಯತೆ ಅಂತ ತಿಳಿಸಿ. ಇಮ್ಮಡಿ ಪರಿಚಲನೆ ಹಿಂದ್ಗಡೆ ತೋರಿಸಿರುವಂಥ ಪ್ರಶ್ನೆ ಪತ್ರಿಕೆಯಲ್ಲಿತ್ತು, ಇದರಲ್ಲೂ ಕೂಡ ಇದೆ. ಸೊ ಇಮ್ಮಡಿ ರಕ್ತ ಪರಿಚಲನೆ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಅದಾದಮೇಲೆ ನೆಫ್ರಾನ್, ಈ ಡಯಾಗ್ರಾಮ್ ಕೂಡ ಕೇಳ್ಬೋದು, ಇದು ಮೂರು ಮಾರ್ಕ್ಸ್ ಕೇಳ್ತಾರೆ ನೆಫ್ರಾನ್ ಡಯಾಗ್ರಾಮು. ನಿಮಗೆ ಒಂದು ಒಂದು ಮೂವತ್ತು ಡಯಾಗ್ರಾಮ್ಸ್ ಇದ್ದಾವೆ, ಅವುಗಳನ್ನು ಪರ್ಫೆಕ್ಟ್ ಆದರೆ ಖಂಡಿತ ನೀವು ಫೋರ್ ಮಾರ್ಕ್ಸು, ತ್ರೀ ಮಾರ್ಕ್ಸು ಮತ್ತು ಟೂ ಮಾರ್ಕ್ಸ್ಗೆಲ್ಲ ಕೇಳ್ತಿರ್ತಾರೆ ಡಯಾಗ್ರಾಮ್ಸು. ಓಕೆ, ನೆಫ್ರಾನ್ ಡಯಾಗ್ರಾಮ್ ನೋಡ್ಕೊಳ್ಳಿ. ಅದಾದಮೇಲೆ ಜೈವಿಕ ವಿಘಟನೀಯ ಮತ್ತು ಜೈವಿಕ ವಿಘಟನೀಯವಲ್ಲದ ವಸ್ತುಗಳೆಂದರೇನು? ಅಂದರೆ ಜೈವಿಕವಾಗಿ ಯಾವ ವಿಘಟನೆ ಆಗ್ತವೆ, ಯಾವ ವಿಘಟನೆ ಆಗೋಲ್ಲ, ಅವುಗಳನ್ನು ನೀವು ಎಕ್ಸಾಂಪಲ್ ಒಂದಿಗೆ ಹಾಗೆ ಅದರ ಒಂದು ಡೆಫಿನೇಷನ್ನ ಬರಿಬೇಕಾಗಿರುತ್ತೆ. ಅಷ್ಟಕ್ಕೆ ನಿಮಗೆ ಎರಡು ಮಾರ್ಕ್ಸ್ ಇರುತ್ತೆ. ಓಕೆ, ಸೊ ಅದಾದಮೇಲೆ ಮತ್ತೆ ಇಲ್ಲಿ ಕೂಡ ಇದೆ ನೋಡಿ, ಓಝೋನ್ ಎಂದರೇನು? ಓಝೋನ್ ಎಂದರೇನು? ಭೂಮಿಯ ಮೇಲಿನ ಜೀವಿಗಳ ಪದರದ ಅನುಕೂಲವೇನು? ಓಝೋನ್ ಬಗ್ಗೆ ಖಂಡಿತ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಹಾಗಾಗಿ ಓಝೋನ್ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಓಕೆ, ಅದಾದಮೇಲೆ ನಿಮಗೆ ಎಮ್ ಸಿ ಕ್ಯೂಸ್ ಇದ್ದಾವೆ. ಎಮ್ ಸಿ ಕ್ಯೂಸ್ ಅಕ್ಯುರೇಟ್ ಆಗಿ ಹೇಳೋಕ್ಕಾಗಲ್ಲ, ಲಾಂಗ್ ಕ್ವಶನ್ಸ್ ಅಷ್ಟೇ ಹೇಳ್ಬೋದು. ನೆಕ್ಸ್ಟ್, ಸಾಬೂನುಗಳನ್ನು ಸ್ವಚ್ಛಗೊಳಿಸುವ ಪ್ರಕ್ರಿಯೆ ಬಗ್ಗೆ ಕೇಳುವುದು ಅಥವಾ ಎಸ್ಟರೀಕರಣ ಬಗ್ಗೆ ಹೆಚ್ಚಾಗಿ ಕ್ವಶನ್ ಕೇಳಿದ್ದಾರೆ. ಎಸ್ಟರೀಕರಣ ನೋಡ್ಕೊಳ್ಳಿ. ಅದಾದಮೇಲೆ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಿಂದ ಯಾವುದಾದ್ರೂ ವ್ಯತ್ಯಾಸವನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಓಕೆ, ಸೊ ಇದರಲ್ಲಿ ಒಟ್ಟು ನಾಲ್ಕು ಕೊಟ್ಟಿದ್ದಾರೆ. ಎ ಬಿ ಎಲ್ಲಿ ಒಂದು ಅಥವಾ ಈ ಕೆಳಗಡೆ ಕೊಟ್ಟಿರುವಂಥ ಎ ಬಿ ಎಲ್ಲಿ ಯಾವುದಾದ್ರೂ ಎರಡನ್ನು ನೀವು ಆನ್ಸರ್ ಮಾಡಬೇಕಾಗಿರುತ್ತೆ, ಅದನ್ನು ನಿಮಗೆ ನಾಲ್ಕು ಮಾರ್ಕ್ಸ್ ಬರುತ್ತೆ. ಓಕೆ, ಅದಾದಮೇಲೆ ಇಲ್ಲೊಂದು ಡಯಾಗ್ರಾಮ್ ಇದೆ. ಲೋಹದ ಮೇಲೆ ಹಬೆಯ ವರ್ತನೆ ತೋರಿಸುವ ಉಪಯೋಗಿಸುವ ಉಪಕರಣ ಜೋಡಣೆ ಚಿತ್ರವನ್ನು ಬರೆದು ನಿರ್ಗಮನಾಳ ಮತ್ತು ಹೈಡ್ರೋಜನ್ ಇಲ್ಲ, ಇದು ಡಯಾಗ್ರಾಮ್ ಕೂಡ ಒಂದು ಹಾಕಬೇಕಾಗಿರುತ್ತೆ. ಅದಾದಮೇಲೆ ತಟಸ್ಥೀಕರಣ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ತಟಸ್ಥೀಕರಣ ಬಗ್ಗೆ ನೋಡ್ಕೊಳ್ಳಿ. ತಟಸ್ಥೀಕರಣ ಎಂದರೇನು ಮತ್ತು ಅದರ ತಟಸ್ಥೀಕರಣ ವಿಧಾನದಿಂದ ಸೋಡಿಯಂ ಕ್ಲೋರೈಡನ್ನು ಹೇಗೆ ಪಡೆಯಬಹುದು ಅನ್ನೋದ್ರ ಬಗ್ಗೆ ಒಂದು ರಾಸಾಯನಿಕ ಕ್ರಿಯೆಯ ಸಮೀಕರಣ, ಅದನ್ನು ನೋಡ್ಕೋಬೇಕಾಗಿರುತ್ತೆ. ಅದಾದಮೇಲೆ ರಾಸಾಯನಿಕ ಕ್ರಿಯೆಗಳ ಅರ್ಥವನ್ನು ತಿಳಿಸಿ, ಅಂದರೆ ಡೆಫಿನೇಷನ್, ಉಷ್ಣ ವಿಭಜನೆ ಅಂದ್ರೇನು, ಸ್ಥಾನ ಪಲಟ ಕ್ರಿಯೆ ಅಂದ್ರೇನು, ಕಮಟುವಿಕೆ ಅಂದ್ರೇನು, ಇದ್ರ ಬಗ್ಗೆ ಒಂದು ಡೆಫಿನೇಷನ್ ನೀವು ಬರಿಬೇಕಾಗಿರುತ್ತೆ. ಓಕೆ, ಅದಾದಮೇಲೆ ನಿಮಗೆ ತಾಮ್ರದ ಸಲ್ಫೇಟ್ ಹರಳುಗಳನ್ನು ಕಾಸಿದಾಗ ಇದರ ನೀಲಿ ಬಣ್ಣವು ಮರೆಯಾಗುತ್ತೆ, ಈ ಬದಲಾವಣೆ ಕಾರಣ ಕೊಡಿ. ಪುನಃ ತಾಮ್ರದ ಸಲ್ಫೇಟ್ನಲ್ಲಿ ನೀಲಿ ಬಣ್ಣವು ಹೇಗೆ ಸ್ಥಾಪಿತವಾಗಿದೆ? ಸೊ ಇದು ಕೂಡ ಒಂದು ಕೆಮಿಕಲ್ ರಿಯಾಕ್ಷನ್ ಬಗ್ಗೆ ಇದೆ, ಇದು ಕೂಡ ನೋಡ್ಕೊಳ್ಳಿ. ಸೊ ಅದಾದಮೇಲೆ ಕೆಲವೊಂದಿಷ್ಟು ರಿಯಾಕ್ಷನ್ಗಳನ್ನ ಕೊಡ್ತಾರೆ ನಿಮಗೆ. ಈ ರಿಯಾಕ್ಷನ್ಗಳನ್ನು ನೀವು ಕರೆಕ್ಟ್ ಮಾಡಬೇಕಾಗಿರುತ್ತೆ, ಮಿಸ್ಟೇಕ್ಸ್ ಇರುತ್ತೆ, ಅದನ್ನು ನೀವು ಕರೆಕ್ಟ್ ಅನ್ ಮಿಸ್ಟೇಕ್ಸ್ ಅಂದರೆ ಬ್ಯಾಲೆನ್ಸ್ ಮಾಡಬೇಕಾಗಿರುತ್ತೆ, ನೀವು ಅದನ್ನು ಈ ಸೈಡು ಈ ಸೈಡು ಸೇಮ್ ಮಾಡಬೇಕಾಗಿರುತ್ತೆ. ಓಕೆ, ಸೊ ಇಷ್ಟು ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಆಗಿರ್ತವೆ. ಇದೇ ರೀತಿ ನೆಕ್ಸ್ಟು ಎಲ್ಲ ಸಬ್ಜೆಕ್ಟ್ದು ಕ್ವಶನ್ಸ್ಗಳನ್ನ ಹಾಕ್ತಾ ಹೋಗ್ತೀವಿ. ಆ ಒಂದು ಕಾರಣಕ್ಕಾಗಿ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಆಗಿ ಬರ್ತವೆ. ಓಕೆ, ಸೊ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹಳೆಯ ವಿಡಿಯೋಗಳನ್ನು ನೋಡೋದನ್ನು ಮರಿಬೇಡಿ.